ಪಟ್ಟಣದಲ್ಲಿ ಹನುಮ ಜಯಂತಿ ಆಚರಣಾ ಸಮಿತಿಯಿಂದ ನಡೆದ ಕಾರ್ಯಕ್ರಮ ಮೆರವಣಿಗೆ ಗದ್ದಿಗೆ ಸರ್ಕಲ್ನ ಬಣ್ಣಾರಿ ಅಮ್ಮ ದೇವಾಲಯದಿಂದ ಬಂದ ಮೆರವಣಿಗೆ ಹಳೆ ತಾಲೂಕು ಕಚೇರಿ ತಲುಪುತ್ತಿದ್ದಂತೆಯೇ ಮುಸ್ಲಿಂ ಬಾಂಧವರು ಮೆರವಣಿಗೆಯಲ್ಲಿ ಬಂದಿದ್ದವರಿಗೆ ಮಜ್ಜಿಗೆ ವಿತರಿಸಿ ಭಾವೈಕ್ಯತೆ ಮೆರೆದರು. ಕಳೆದ 7 ವರ್ಷಗಳಿಂದಲೂ ಮುಸ್ಲಿಂ ಸಮುದಾಯದವರು ಮಜ್ಜಿಗೆ ಪಾನಕಗಳನ್ನು ವಿತರಿಸುವ ಮೂಲಕ ಭಾವೈಕ್ಯತೆ ಸಾರಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಂಭ್ರಮದಿಂದ ಮುಸ್ಲಿಂ ಬಾಂಧವರು ಹನುಮ ಭಕ್ತರ ಜೊತೆ ಕೇಸರಿ ಶಾಲು ಹಾಕಿಕೊಂಡು ಸಂಭ್ರಮಿಸಿದರು. ನಂತರ ಮಾತನಾಡಿದ ಪುರಸಭೆ ಸದಸ್ಯ ಆಸಿಫ್, ತಾಲೂಕಿನ ಹಿಂದೂ ಬಾಂಧವರಿಗೆ ಮುಸ್ಲಿಂ ಬಾಂಧವರ ಪರವಾಗಿ ಹನುಮ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತೇವೆ. ಈ ದಿನ ಸಾಮರಸ್ಯ ಜೀವನ ಹೇಗೆ ನಡೆಸಬೇಕು ಹಾಗೂ ನಮ್ಮ ತಾಲೂಕಿನ ಮಣ್ಣಿನ ಗುಣ, ಜಾತ್ಯತೀತ ಮನೋಭಾವನೆ ಮತ್ತು ಪ್ರೀತಿಗೆ ನಾವು ಇದ್ದೀವಿ. ಹಿಂದೂ ಮುಸ್ಲಿಂ ಅನ್ನುವ ಭೇದ ಭಾವ ಇಲ್ಲ. ಒಳ್ಳೆಯ ಪ್ರೀತಿ ವಿಶ್ವಾಸದಿಂದ ಹನುಮ ಜಯಂತಿ ಆಚರಿಸುತ್ತಿದ್ದೇವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಏಜೆಸ್ ಪಾಷಾ, ನಜೀರ್ ಪಾಷಾ, ಇಮ್ರಾನ್ ಖಾನ್, ನವಾಬ್ ಹಾಗೂ ಇತರರು ಉಪಸ್ಥಿತರಿದ್ದರು.
HD ಕೋಟೆಯ ಸಮಸ್ತ ಹಿಂದೂ ಬಾಂಧವರಿಗೆ ನಮ್ಮ ಇಡೀ HD ಕೋಟೆ ತಾಲೂಕಿನ ಮುಸ್ಲಿಂ ಬಾಂಧವರ ಪರವಾಗಿ ಹನುಮ ಜಯಂತಿಯ ಶುಭಾಶಯನ ಕೋರ್ತಾ ಇದ್ದೇವೆ. ಈ ದಿನ ಒಂದು ಸಾಮರಸ್ಯ ಜೀವನ ಯಾವ ರೀತಿ ನಡೆಸಬೇಕು ಮತ್ತು ಈ ನಮ್ಮ HD ಕೋಟೆಯ ಮಣ್ಣಿನ ಗುಣ ಏನು ಅಂತಂದರೆ ಜಾತ್ಯತೀತ ಮನೋಭಾವನೆ ಮತ್ತು ಜಾತ್ಯತೀತವಾದಂಥ ಪ್ರೀತಿ. ಆ ಪ್ರೀತಿಗೆ ನಾವು ಸಹ ಋಣಿಯಾಗಿದ್ದೀವಿ. ನಮ್ಮಲ್ಲಿ ನಮ್ಮ ಇಬ್ಬರಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಯಾವುದೇ ಒಂದು ಭೇದ ಭಾವ ಇಲ್ಲದೇನೆ ನಾವು ಸಂಪೂರ್ಣ ಎಲ್ಲರೂ ವಿಶ್ವಾಸದಿಂದ ಪ್ರೀತಿಯಿಂದ ಈ ಒಂದು ಹನುಮ ಜಯಂತಿ ಆಚರಿಸ್ತಾ ಇದ್ದೀವಿ. ಇಡೀ ನಮ್ಮ ಸಮುದಾಯ ಸಹ ನಾವು ನಿಮ್ಮ ಜೊತೆ ಸದಾ ಜೊತೆಯಾಗಿರ್ತೀವಿ ಮತ್ತು ಪ್ರತಿ ಬಾರಿ ನಾವೊಂದು ಈ ಮಜ್ಜಿಗೆ ಹಂಚುವಂಥ ಕಾರ್ಯಕ್ರಮ ಮಾಡಿಕೊಂಡಿದ್ದೀವಿ. ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಾಗಿ ನಮ್ಮ ಹಿರಿಯರ ಪ್ರೋತ್ಸಾಹ ಮತ್ತು ಕಿರಿಯರ ಬೆಂಬಲ ಎಲ್ಲ ಜೊತೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಎಲ್ರಿಗೂ ಮತ್ತೊಮ್ಮೆ ಹನುಮ ಜಯಂತಿಯ ಶುಭಾಶಯಗಳು.